ಪ್ರಸಾದ್ ಅವರು ವಾಲ್ಮೀಕಿ ರಾಮಾಯಣದ ಸ್ವಾರಸ್ಯಗಳನ್ನೆಲ್ಲ ನಮಗ್ ತಿಳಿಸ್ತಾ ಇದ್ದಾರೆ. ಇವತ್ತು ಕೂಡ ನಾವು ಆಸಕ್ತಿಯಿಂದ ಅದನ್ನ ಎದುರು ನೋಡ್ತಾ ಇದ್ದೀವಿ. ವೇದಿಕೆಯನ್ನ ಶ್ರೀನಿವಾಸ್ ಪ್ರಸಾದ್ ಅವ್ರು ತಗೋಬೇಕು ಅಂತ ಕೇಳ್ಕೊಳ್ಳಿ.
ನಮಸ್ಕಾರ. ಪೂಜಂ ತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಅರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಎಲ್ಲಾರ್ಗೂ ಸಪ್ರೇಮವಾದಂತಹ ವಂದನೆಗಳು. ಕಳೆದ ಸಂಚಿಕೆಯಲ್ಲಿ ನಾವು ವಿಶ್ವಾಮಿತ್ರರ ಕಥಾ ಪ್ರಸಂಗವನ್ನ ನೋಡಿದ್ವಿ, ಕೇಳಿದ್ವಿ. ಆ ಕಥಾ ಪ್ರಸಂಗದ ಒಂದು ಸಿಂಹಾವಲೋಕನವನ್ನ ಮಾಡೋಣ. ಕೌಶಿಕ ವಸಿಷ್ಠರ ಆಶ್ರಮಕ್ಕೆ ಬಂದಿದ್ದು, ಅಲ್ಲಿ ವಸಿಷ್ಠರ ಸತ್ಕಾರ ಮಾಡಿದ್ದು, ಅವನು ಅಲ್ಲಿ ಕಾಣಿಸ್ತಕ್ಕಂತ ಶಬಲೆ ಅಥವಾ ಕಾಮಧೇನುವನ್ನ ಕೇಳಿದ್ದು, ಕೌಶಿಕ ಕೌಶಿಕ ಕೇಳಿದ್ದು, ವಸಿಷ್ಠರು ಅದನ್ನ ನಿರಾಕರಿಸಿದ್ದು, ಆಗ ಶಬಲೆಯನ್ನ ಎಳೆದೊಯ್ದಿದ್ದು, ಆಗ ಶಬಲೆಯಿಂದ ಸೃಷ್ಟಿಯಾದಂತಹ ಮಹಾನ್ ಸೈನ್ಯ ಅಥವಾ ಜನಪದ ಕೌಶಿಕನ ಒಂದು ಅಕ್ಷೋಹಿಣಿ ಸೈನ್ಯವನ್ನ ಹೊಡೆದುರುಳಿಸಿದ್ದು. ಕೌಶಿಕ ತುಂಬಾ ಬೇಜಾರಿಂದ, ಹತಾಶೆಯಿಂದ, ಸಿಟ್ಟಿನಿಂದ, ಅವಮಾನದಿಂದ ಆ ಆದಿದೇವ ಮಹಾದೇವ ತ್ರ್ಯಂಬಕನ ಕುರಿತು ತಪಸ್ ಮಾಡಿದ್ದು, ಅಲ್ಲಿ ಪೂರ್ತಿಯಾಗಿ ಧನುರ್ವೇದವನ್ನ ಪಡೆದಿದ್ದು, ಅದು ಅಲ್ಲದೇನೆ ಹಲವಾರು ಶಸ್ತ್ರಗಳನ್ನ ಸಂಪಾದಿಸಿದ್ದು, ಆ ಶಸ್ತ್ರಗಳಿಗೆ ಬೇಕಾದಂತ ಶಾಸ್ತ್ರಗಳನ್ನ ವರದಿಂದ ಪಡೆದಿದ್ದು, ಇದನ್ನೆಲ್ಲ ನೋಡಿದ್ವಿ. ಅದನ್ನೆಲ್ಲ ಪಡೆದ್ಮೇಲೆ ವಿಶ್ವಾಮಿತ್ರನಿಗೆ ಹೇಗಿತ್ತಪ್ಪ ಅಂತ ಅಂದ್ರೆ, ಹೇಗಾಯ್ತು ಅಂತ ಅಂದ್ರೆ, ಇನ್ನೇನು ವಸಿಷ್ಠರನ್ನ ಸಾಯಿಸ್ಬಿಡ್ತೀನಿ ಅಂತ ಹುಣ್ಣಿಮೆಯಲ್ಲಿ ಹೇಗೆ ಸಮುದ್ರ ಉಬ್ಬುತ್ತೋ ಆ ತರ ಉಬ್ಬಿ ದಾಪುಗಾಲಿಡ್ತಾ ವಸಿಷ್ಠ ಆಶ್ರಮಕ್ಕೆ ಬಂದ. ಈ ವಸಿಷ್ಠ ಈ ವಸಿಷ್ಠರ ಆಶ್ರಮಕ್ಕೆ ದಾಪುಗಾಲಿಟ್ಕೊಂಡ್ ಬಂದ ಕೌಶಿಕ, ಅವನ ಅಟ್ಯಾಕ್ ಹೇಗಿತ್ತಂತ ಅಂದ್ರೆ, ಈಗಿನ ಯಾವುದೇ ಹಾಲಿವುಡ್ ಮೂವಿ ನಲ್ಲಿ ನೋಡೋದ್ಕಿಂತ ಕಡಿಮೆ ಏನಿರ್ಲಿಲ್ಲ. ನಾವು ನೋಡ್ತೀವಲ್ಲ ಈ ಅವೆಂಜರ್ ಸೀರೀಸ್ ಅಂತ ತಮ್ ಕಾಣಿಸಿರ್ಬೋದು, ಹಾಲಿವುಡ್ ಅಲ್ಲಿ ಬರುತ್ತೆ. ಅಲ್ಲಿ ಥಾನೋಸ್ ಅಂತ ಒಬ್ನೇನು ವಿಲನ್ ಇದ್ದಾನೆ, ಅವನ ಆಕ್ರಮಣದ ರೀತಿಯಾಗಿ ಇಲ್ಲಿ ವಾಲ್ಮೀಕಿಗಳು ಪಿಕ್ಚರೈಸೇಷನ್ ಕೊಡ್ತಾರೆ. ಅವನು ಹೇಗ್ ಬಂದ ಅಂದ್ರೆ, ವಸಿಷ್ಠರ ಆಶ್ರಮದ ಮೇಲೆ ಆ ಅವನ ಅಸ್ತ್ರಗಳ ಮಳೆಗರಿತಾ ಬಂದ. ಆ ಮಳೆಗರಿತಾ ಬಂತ ಇದ್ದಂಗೆ ಆಶ್ರಮ ಸುಟ್ಟೋಯ್ತು, ತಪೋವನ ಸೃಷ್ಟೋಯ್ತು, ಅಲ್ಲಿ ಸುಟ್ಟೋಯ್ತು. ಅಲ್ಲಿರ್ತಕ್ಕಂಥ ಮುನಿಗಳು, ಆ ಆ ವಸಿಷ್ಠರ ಶಿಷ್ಯಂದ್ರು ಎಲ್ಲ ದಿಕ್ಕಾಪಾಲಾಗಿ ಓಡೋದ್ರು, ಮೃಗ ಪಕ್ಷಿಗಳು ದಿಕ್ಕಾಪಾಲಾದ್ವು, ಎಲ್ಲರೂ ಭಯದಿಂದ ಭ್ರಾಂತರಾಗ್ಬಿಟ್ರು. ಸ್ವಲ್ಪ ಹೊತ್ತಿನಲ್ಲೇ ವಸಿಷ್ಠರ ಆಶ್ರಮ ಹೊತ್ತಿ ಉರಿದೋಯ್ತು. ಆಮೇಲೆ ಮರಳುಗಾಡಿನಂತೆ, ಸ್ಮಶಾನದಂತೆ ನಿಶ್ಶಬ್ದವಾಗೋಯ್ತು. ಒಂಥರ ಶೂನ್ಯ ಅಲ್ಲಿ ಕಾವರಿಸ್ಬಿಡ್ತು. ಅಷ್ಟರಲ್ಲೇ ವಸಿಷ್ಠರು ರೋಷದಿಂದ, ಹೆದರ್ಬೇಡಿ ಹೆದರ್ಬೇಡಿ, ಈ ಸೂರ್ಯನನ್ನ ಹೇಗೆ ಮಂಜು ಆವರಿಸ್ಕೊಂಡಾಗ ಸೂರ್ಯ ಮಬ್ಬಾಗ್ತಾನೋ ಆ ಮಂಜನ್ನೇ ನಾನು ಕರಗಿಸಿದಂತೆ ನಾ ಆ ಸೂರ್ಯನ ಶಾಖದಿಂದ ಮಂಜು ಹೇಗ್ ಕರಗುತ್ತೋ ಅದೇ ರೀತಿಯಾಗಿ ಇವನನ್ನ ನಾಶ ಮಾಡ್ತೇನೆ ಅಂತ ಹೇಳಿ ವಿಶ್ವಾಮಿತ್ರನ ಎದುರಿಗೆ ಬರ್ತಾರೆ.
ಆಗ ವಿಶ್ವಾಮಿತ್ರನ ದಿಟ್ಟಿಸ್ ನೋಡಿ ಹೇಳ್ತಾರೆ, ಮೂಢ, ಈ ಚಿರಕಾಲದಿಂದ ನಡ್ತಕ್ಕಂಥ ಈ ಆಶ್ರಮನ ಸುಟ್ಟಾಕ್ಬಿಟ್ಟಿಯಲ್ಲ ದುರಾಚಾರಿ, ನಿನ್ನ ನಾನು ಉಳಿಸೋಲ್ಲ ಎಂದು ಬ್ರಹ್ಮದಂಡ ನೆತ್ತಾರೆ. ಆ ಬ್ರಹ್ಮದಂಡ ಎತ್ತಿದ್ದು ಹೇಗ್ ಕಾಣ್ತಾ ಇತ್ತಪ್ಪ ಅಂತಂದ್ರೆ ಯಮಪಾಶದಂತೆ ಅಥವಾ ಯಮದಂಡದಂತೆ ಕಾಣ್ತಾ ಇತ್ತಂತೆ. ಆಗ ವಸಿಷ್ಠರಿಗೆ ಎಷ್ಟು ಮಟ್ಟಿಗೆ ಕೋಪ ಬಂದಿತ್ತು ಅಂತ ಅಂದ್ರೆ, ವಸಿಷ್ಠರು ಹೇಗ್ ಕಾಣ್ತಿತ್ತ ಅಂದ್ರೆ ಕಾಣ್ತಾ ಇದ್ರಂದ್ರೆ ಹೊಗೆ ಇಲ್ಲದ ಪ್ರಜ್ವಲಿಸುವ ಮಹಾಕಾಲಾಗ್ನಿಯಂತೆ ಕಾಣ್ತಾ ಇದ್ರಂತೆ. ಈ ಹೊಗೆ ಇಲ್ಲದೆ ಪ್ರಜ್ವಲಿಸುವ ಕಾಲಾಗ್ನಿ ಅಥವಾ ಅಗ್ನಿ ಹೇಗ್ ಕಾಣುತ್ತೆ ಅಂತ ನಾನೊಂದಿಷ್ಟು ಯೋಚನೆ ಮಾಡಿದೆ. ಈ ಹೊಗೆ ಒಂದು ಚೂರು ಬರಬಾರ್ದು ಈ ಇದರಲ್ಲಿ ಅಂದ್ರೆ ಆ ಅಗ್ನಿ ಒಂದ್ ರೀತಿಯಿಂದ ಬ್ಲೂ ಫ್ಲೇಮ್ ಆಗ್ಬೇಕು. ಬ್ಲೂ ಫ್ಲೇಮ್ ಅಥವಾ ಒಂದು ನೀಲಿ ಬಣ್ಣ ಆಗಿ ಉರಿದಾಗ ಕಾಣುತ್ತೆ. ನಾನು ಆ ಮುಂಚೆ ಎಲ್ ಎನ್ ಟಿ ನಲ್ಲಿ ಕೆಲಸ ಮಾಡ್ತಿದ್ದಾಗ ಮುಕುಂದ್ ಸ್ಟೀಲ್ ಫ್ಯಾಕ್ಟ್ರಿ ಅಂತ ನಮ್ಮ ಮುಂಬೈ ಹತ್ರ ಇದೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ಫರ್ನಾಸ್ ಅಲ್ಲಿ ನೋಡಿದ್ದೆ ನಾನು. ಆ ಬೆಳಕು, ಆ ಫರ್ನಾಸ್, ಆ ಬೆಂಕಿ ಬೆಳಕು ಎಷ್ಟಿರುತ್ತೆ ಅಂದ್ರೆ ನಾವು ಕನ್ನಡಕ ಕೊಡ್ತಾರೆ ಹಾಕೊಳ್ಳೋಕೆ, ಅಷ್ಟು ಪ್ರಕಾಶಮಾನವಾಗಿರುತ್ತೆ. ನನಗೆ ಅದು ಆ, ಜ್ಞಾಪಕ ಬಂತು. ಈ ಇಲ್ಲಿ ಅಗ್ನಿಯ ಅಲಂಕಾರ ತುಂಬಾ ಚೆನ್ನಾಗಿ ವಾಲ್ಮೀಕಿಗಳು ಉಪಯೋಗಿಸಿದ್ದಾರೆ. ಇದೇ ಅಗ್ನಿನ ಹಲವಾರು ಬಾರಿ ಉಪಯೋಗಿಸ್ತಾರೆ ಈ ಕಥಾ ಪ್ರಸಂಗದಲ್ಲಿ, ಮತ್ತೆ ಮತ್ತೆ ಹೇಳ್ತೀನಿ. ಅದು ನನಗೆ ತುಂಬಾ ವಿಶಿಷ್ಟ ಅನಿಸ್ತು. ಈ ನನಗೆ ಮತ್ತೆ ಅನಿಸ್ತು, ಈ ಪಂಚಭೂತಗಳಲ್ಲಿ ಮೂರು ಏನು ಎಲಿಮೆಂಟ್ಸ್ ಅಥವಾ ಮೂರು ಭೂತಗಳ ಅಥವಾ ಎಲಿಮೆಂಟ್ಸ್, ನನ್ಗೆ ಅದ್ರದ್ದು ಕಲರ್ ಮೋಸ್ಟ್ಲಿ ಬ್ಲೂನೇ ಅಂತ ಅನ್ಸುತ್ತೆ ಅಥವಾ ನೀಲಿನೇ ಅನ್ಸುತ್ತೆ. ಒಂದು ಆ, ನೀರು, ನೀರನ್ನ ಒಂದು ಆ ನೀರನ್ನ ನೀಲಿ ಇಂದ ಬಣ್ಣದಿಂದಾನೇ ನೋಡ್ತೀವಿ, ಆಕಾಶವನ್ನ ನೀಲಿ ಬಣ್ಣದಿಂದಾನೇ ನೋಡ್ತೀವಿ.
ನೀರು.
ಮತ್ತೆ ಅಗ್ನಿ ಅಂತ ನೋಡಿದಾಗ ಅದಕ್ಕೆ ಒಂದು ಆರೆಂಜ್ ಅಥವಾ ಕಿತ್ತಳೆ ಬಣ್ಣ ಅಂತ ಹೇಳಿದ್ರು ಕೂಡ ಅದು ಕೂಡ ಒಂದು ಕಾಲಾಗ್ನಿ ಆದಾಗ ಅದು ಕೂಡ ನೀಲಿಯ ಬಣ್ಣವನ್ನೇ ಕೊಡುತ್ತೆ ಅಂತ ನನಗೆ ಅನ್ಸಿದ್ದು. ಅಷ್ಟರಲ್ಲಿ ವಿಶ್ವಾಮಿತ್ರರು ಏನ್ ಮಾಡ್ತಾರೆ, ತಮ್ಮ ಆಗ್ನೇಯ ಅಸ್ತ್ರವನ್ನ ಹಿಡಿದು ನಿಂತು ನಿಲ್ಲು ನಿಲ್ಲು ವಸಿಷ್ಠ ಅಂತ ಕೂಗಿದ್ರು. ಆಗ ವಸಿಷ್ಠರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಅಯ್ಯೋ ನಿಂತಿದ್ದೇನೆ ಕಣಯ್ಯ ಅಂತ ಅಂದ್ರೆ ಈ ಜಗಳಾಟ ಆಗುತ್ತಲ್ಲ ಇಬ್ರದು, ತುಂಬಾ ಆ ತರಾನೇ ಇತ್ತು. ಅಯ್ಯೋ ನಿಂತಿದ್ದೇನ್ ಬಿಡಯ್ಯ, ನಿನ್ ನಿಂತೆ ನಿನ್ನೆದುರಿಗೆ ನಿನ್ಸಿ ನೋಡು, ತೋರ್ಸು, ಅದನ್ನೇನ್ ತೋರಿಸ್ತೀಯ ನೀನು, ಆ ನಿನ್ನ ಬಲವನ್ನ ಅದೇನ್ ತೋರ್ಸು, ನೀನು ಕ್ಷತ್ರಿಯಾಧಮ. ಯಾಕೆ ಕ್ಷತ್ರಿಯಾಧಮ ಅಂತ ಬೈತಾರೆ ಅಂದ್ರೆ, ಕ್ಷತ್ರಿಯ ಆದವನು ಬ್ರಾಹ್ಮಣನ್ನ ಅಥವಾ ಬ್ರಾಹ್ಮವನ್ನ ಕಾಪಾಡ್ಬೇಕು. ಆದ್ರಿಂದ ನೀನು ಕ್ಷತ್ರಿಯಾಧಮ, ನಿನ್ನ ಶ ಕ್ಷತ್ರ ದರ್ಪ ಅಥವಾ ನಿನ್ನ ಶಸ್ತ್ರ ದರ್ಪವನ್ನ ಇಲ್ಲಿ ಧ್ವಂಸ ಮಾಡಾಕ್ತೀನಿ, ನೀಚ ಕ್ಷತ್ರಿಯ ಅಂತ ಬಾಯಿ ಬಂದಂಗೆಲ್ಲ ಬೈತಾರೆ. ನನ್ನ ಬ್ರಹ್ಮ, ನನ್ನ ಬ್ರಾಹ್ಮ ಅಂತ ಏನಿದೆ ಆ ಬ್ರಾಹ್ಮದ ಬಲವಲ್ಲಿ ನಿನ್ನ ಕ್ಷಾತ್ರದ ಬಲವಲ್ಲಿ ಪರೀಕ್ಷಿಸಿ ನೋಡುವಂತ. ಅಂದ್ರೆ ಒಂದ್ ರೀತಿಯಿಂದ ಇಬ್ರು ಜಗಳಾಟದಲ್ಲಿ ಯಾವ ರೀತಿಯಾದಂತ ಒಂದು ಸಂವಾದ ಆಗುತ್ತೋ ಅದೇ ರೀತಿಯಾದಂತ ಸಂವಾದ ಆಗತ್ತೆ. ಆಗ ಕೌಶಿಕ ಕೋಪಗೊಂಡು ಆಗ್ನೇಯಾಸ್ತ್ರವನ್ನ ಪ್ರಯೋಗ ಮಾಡ್ತಾನೆ. ಆಗ ಅದು ಅವರ ದಂಡ, ದಂಡ ಅಂದ್ರೆ ಇಲ್ಲಿ ಪಿಕ್ಚರೈಸೇಷನ್, ಆ ಒಂದ್ ದಂಡ ಅಂದ್ರೆ ನಮ್ಮ ಇತ್ತೀಚೆಗೆ ಆ ಸ್ವಾಮೀಜಿಗಳೆಲ್ಲ ಹಿಡ್ಕೊಂಡಂತ ಒಂದು ದಂಡ, ಧರ್ಮ ದಂಡ, ಆ ತರದ್ದಾದ್ರೂ ಕಲ್ಪಿಸ್ಕೋಬಹುದು. ಅಥವಾ ತಪಸ್ಸಿನ ಮಾಡ್ಬೇಕಾದ್ರೆ ಒಂದಿಷ್ಟು ಕೈಗೆ ಆಸರೆ ಆಗ್ಲಿ ಅಂತ ಇಟ್ಕೊಳ್ಳುವಂತ ದಂಡ, ಯಾವುದೇ ರೀತಿಯಾದಂತ ಕಲ್ಪನೆ ಬರ್ಬೋದು. ಸಿನಿಮಾಗಳಲ್ಲಿ ಅವರು ತಪಸ್ಸಿಗೆ ಉಪಯೋಗಿಸಂತ ದಂಡದ ಕಲ್ಪನೆಯನ್ನೇ ಕೊಡ್ತಾರೆ. ಅದು ಯಾವ ದಂಡ ಅಂತ ಗೊತ್ತಿಲ್ಲ, ಬ್ರಾಹ್ಮ ಅನ್ನೋದು ಒಂದು ತತ್ವ ಅಂತ ನಾವು ಹೇಳ್ಬೋದು. ಆ ಅವನು ಆಗ್ನೇಯಾಸ್ತ್ರವನ್ನು ಪ್ರಯೋಗ ಮಾಡಿದಾಗ ಅದು ಆ ದಂಡ, ಅದು ನೀರು ಹೇಗೆ ಬೆಂಕಿಯನ್ನ ಆರಿಸುತ್ತೋ ಆ ರೀತಿಯಾಗಿ ಅದನ್ನ ಆರಿಸಿ ತಣ್ಣಗ್ ಮಾಡಿ ನಿಷ್ಪ್ರಯೋಜಕ ಮಾಡ್ಬಿಡುತ್ತೆ. ಇದನ್ನ ನೋಡಿ ಕೌಶಿಕ ಎಷ್ಟು ಸಿಟ್ಟುಗೊಂಡ ಅಂತ ಅಂದ್ರೆ, ಹಲವಾರು ಒಂಥರ ಒಂದಾದ್ಮೇಲೆ ಒಂದು ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾನೆ. ಆ ಅಸ್ತ್ರಗಳು ಯಾವ್ದಾವ್ದಿತ್ತು ಅಂದ್ರೆ ಹೆಸರುಗಳೇ ಎಷ್ಟು ಚೆನ್ನಾಗಿದೆ. ವಾರುಣ, ರೌದ್ರ, ಐಂದ್ರ, ಪಾಶುಪತ, ಐಶಿಕ, ಮಾನವ, ಮೋಹನ, ಗಾಂಧರ್ವ, ಸ್ವಾಪನ, ಜೃಂಭಣ, ಸಂತಾಪನ, ವಿಲಾಪನ, ಶೋಷಣ, ಧಾರಣ, ವಜ್ರ, ಬಂ ಬ್ರಹ್ಮಪಾಶ, ಕಾಲಪಾಶ, ವಾರುಣಪಾಶ, ಪೈನ, ಧರ್ಮಚಕ್ರ, ವಿಷ್ಣುಚಕ್ರ, ವಾಯುವ್ಯ, ಮಥನ ಅಂತ ಇಷ್ಟು ಘೋರವಾದ ಅಸ್ತ್ರಗಳನ್ನ ವಸಿಷ್ಠರ ಮೇಲೆ ಪ್ರಯೋಗ ಮಾಡ್ತಾರೆ. ಅದನ್ನೆಲ್ಲದನ್ನು ಅವರ ಬ್ರಹ್ಮದಂಡ ನುಂಗದ್ ಬಿಡುತ್ತೆ. ನುಂಗಿ ಅಲ್ಲೇನು ಉಳಿಯಲ್ಲ. ಕೊನೆಯದಾಗಿ ವಿಶ್ವಾಮಿತ್ರ ಬ್ರಹ್ಮಾಸ್ತ್ರವನ್ನ ತೆಗಿತಾನೆ. ಆಗ ಇಡೀ ಲೋಕವೇ ಕಂಗಾಲಾಗ್ಬಿಡುತ್ತೆ. ಎಲ್ಲಾರು ದೇವ ಗಂಧರ್ವರೆಲ್ಲರೂ ನೋಡಕ್ ಬರ್ತಾರೆ. ಅಂದ್ರೆ ಒಂಥರ I P L ನಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡಕ್ ಎಲ್ಲ ಸೆಲೆಬ್ರಿಟೀಸ್ ಬಂದ್ ಸೇರ್ದಂಗೆ ಅವರೆಲ್ಲ ಇಲ್ಲೆಲ್ಲ ಬಂದ್ ನೆರೆದಿರ್ತಾರೆ. ಅದ್ರದ್ ಪ್ರಯೋಗ ಕೂಡ ಆಗುತ್ತೆ. ಅದನ್ನ ಕೂಡ ವಸಿಷ್ಠರ ಬ್ರಹ್ಮದಂಡ ನುಂಗ್ಬಿಡುತ್ತೆ. ಅಂದ್ರೆ ಬ್ರಹ್ಮ ಬ್ರಹ್ಮ ಬ್ರಾಹ್ಮದ ತೇಜೋಬಲ ಆ ಬ್ರಹ್ಮವನ್ನ ಕೂಡ ನುಂಗುತ್ತೆ. ಇಲ್ಲಿ ತುಂಬಾ ಚೆನ್ನಾಗಿ ಅದರ ಒಂದು ಅರ್ಥವನ್ನ ಕೊಡ್ತಾರೆ. ಮತ್ತೆ ಇಲ್ಲಿ ಅಗ್ನಿಯ ಅಲಂಕಾರ ಬರುತ್ತೆ. ಏನಂತ ಅಂದ್ರೆ ಆ ಬ್ರಹ್ಮಾಸ್ತ್ರವನ್ನ ನುಂಗಬೇಕಾದ್ರೆ ವಸಿಷ್ಠರು ಹೇಗ್ ಕಾಣಿಸ್ತಿದ್ರಂದ್ರೆ ಅವರು ರುದ್ರ ಭಯಂಕರಾಗಿದ್ರಂತೆ. ಅದ್ರ ಜೊತೆಗೆ ಧೂಮ ಸಂಮೃಶ್ ಧೂಮ ಸಮ್ಮಿಶ್ರವಾದ ಸಮ್ಮಿಶ್ರವಾದ ಅಗ್ನಿಯ ಜ್ವಾಲೆಯಂತೆ ಕಿಡಿಗಳು ಅವರ ರೋಮಕೂಪದಿಂದ ಬರ್ತಾ ಇದ್ರು ಅಂತ. ಅಂದ್ರೆ ಇಲ್ಲಿ ನೋಡಿ, ಯಾವಾಗ ಧೂಮ ಇರುತ್ತೋ ಆಗ ಮಾತ್ರ ಸ್ವಲ್ಪ ಕಿಡಿಗಳು ಬರಕ್ ಸಾಧ್ಯ. ಅವರು ಧೂಮ ಇಂದ ಅಗ್ನಿ ಜ್ವಾಲೆಯಿಂದ ಕಿಡಿಗಳು ಬಂದಂತೆ ಅವರ ರೋಮಕೂಪಗಳಿಂದ ಕಿಡಿಗಳು ಬರ್ತಿತ್ತಂತೆ. ಆದ್ರೆ ಅವರ ಬ್ರಹ್ಮದಂಡ ಧೂಮವಿಲ್ಲದ ಪ್ರಳಯ ಕಾಲಾಗ್ನಿ ಅಂತ ಕಾಣ್ತಾ ಇತ್ತಂತೆ. ತುಂಬಾ ಬ್ಯೂಟಿಫುಲ್ ಪಿಕ್ಚರೈಸೇಷನ್ ನನಗೆ ಅನ್ಸ್ತು.
ಆಮೇಲೆ ಅದೆಲ್ಲ ಬ್ರಹ್ಮ ತೇಜಸ್ಸು ಹೇಗೆ ಈ ಬ್ರಹ್ಮಾಸ್ತ್ರ ಆ ಬ್ರಹ್ಮ ತೇಜಸ್ಸಲ್ಲಿ ಹೇಗೆ ಸಮೀಕರಣ ಆಗ್ಬಿಡ್ತಾಗ ಬ್ರಹ್ಮಾಸ್ತ್ರ ಬ್ರಹ್ಮ ತೇಜಸ್ಸಲ್ಲೇ ಇರ್ಬೇಕಾಗಿರ್ತಕ್ಕಂಥದ್ದು. ಕೊನೆಗೆ ಎಲ್ಲಾರು ಪ್ರಾರ್ಥನೆ ಮಾಡ್ಕೋತಾರೆ. ಆ ಪ್ರಾರ್ಥನೆ ಮೇಲೆ ಅವರು ಶಾಂತರಾಗ್ತಾರೆ. ಇದನ್ನ ನೋಡಿ ಕೌಶಿಕ ತುಂಬಾ ಮತ್ತೆ ಬೇಜಾರಾಗ್ಬಿಡ್ತಾನೆ, ಅವಮಾನಗೊಳ್ತಾನೆ, ನಿಟ್ಟುಸಿರು ಬಿಡ್ತಾನೆ, ಕೋಪಗೊಳ್ತಾನೆ. ಅವಾಗ ಹೇಳ್ತಾನೆ, ಈ ಕ್ಷತ್ರಿಯ ಬಲಕ್ಕೆ ಧಿಕ್ಕಾರ ಅಂತ, ಈ ಕ್ಷತ್ರಿಯತನಕ್ಕೆ ಧಿಕ್ಕಾರ, ಬ್ರಹ್ಮ ತೇಜೋ ಬಲವೇ ಒಂದು ನಿಜವಾದ ಬಲ ಅಂತ. ಏನಾದ್ರೂ ಬಲ ಅಂತ ಇದ್ರೆ ಅದು ಬ್ರಹ್ಮ ತೇಜೋ ಬಲವೇ ನಿಜವಾದ ಬಲ. ಈ ಬ್ರಹ್ಮ ತೇಜೋ ಬಲ ನನ್ನ ದಿವ್ಯಾಸ್ತ್ರಗಳನ್ನೆಲ್ಲ ನುಂಗಿ ನೊಣದ್ಬಿಡ್ತು, ಇದು ನಾನು ಇದ್ರು ಏನು, ಏನ್ ಮಾಡಿದ್ರೇನು. ಆ ನಂತರ ಸ್ವಲ್ಪ ಹೊತ್ತಿನಲ್ಲಿ ತನ್ನ ಮನಸ್ಸನ್ನ ಸ್ವಲ್ಪ ಮಟ್ಟಿಗೆ ಸಮಾಧಾನ ಪಡ್ಕೊಂಡು ಅವನಷ್ಟು ಅವನೇ ಹೇಳ್ಕೊತಾನೆ, ನಾನು ಇನ್ನ ದೊಡ್ಡ ಮಹತ್ತರವಾದ ಒಂದು ತಪಸ್ಸನ್ನ ಆಚರಿಸ್ತೇನೆ, ಈ ಬ್ರಾಹ್ಮಣ್ಯವನ್ನ ಬ್ರಾಹ್ಮವನ್ನ ಸಂಪಾದಿಸ್ತೇನೆ, ನನ್ನ ಮನಸ್ಸನ್ನ ಬುದ್ಧಿಯನ್ನ ಇಂದ್ರಿಯವನ್ನ ಆ ಸಮಾಧಾನದಿಂದ ಇಟ್ಕೊಂಡು ಒಂದು ದೊಡ್ಡ ಸಾಧನೆ ಮಾಡ್ತೇನೆ ಅಂತ ಹೇಳಿ ಅವನೇನ್ ಮಾಡ್ತಾನೆ, ದಕ್ಷಿಣದ ಕಡೆ ಹೊಡಿ ಹೊರಡ್ತಾನೆ. ಆದ್ರೆ ಇಲ್ಲಿ ಉದ್ದೇಶ ಮತ್ತೆ ನೋಡಿ, ಕೌಶಿಕನ ಉದ್ದೇಶ ವಸಿಷ್ಠರ ಮೇಲೆ ಮತ್ತೆ ಹಗೆತನ ಸಾಧಿಸಕ್ಕೆ, ಹಗೆತನ ಸಾಧಿಸಕ್ಕೆ ಅವನ್ ರಾಣಿಯ ಜೊತೆಗೆಲ್ಲ ದಕ್ಷಿಣ ದಿಕ್ಕಿಗೆ ಬರ್ತಾನೆ. ಇಲ್ಲಿ ಘೋರವಾದ ತಪಸ್ಸನ್ನ ಮಾಡ್ತಾನೆ. ಅವನ್ಗೆ ಅಲ್ಲಿ ನಾಲ್ಕು ಜನ ಮಕ್ಕಳು ಕೂಡ ಹುಡ್ತಾರೆ. ಒಬ್ಬನ ಹೆಸರು ಹವಿ ಹವಿಸ್ ಹವಿಷ್ಯಂದ, ಮಧುಶ್ಚಂದ, ದೃಢನೇತ್ರ. ಸ ದಯವಿಟ್ಟು ಕ್ಷಮಿಸಿ, ಮೂರ್ ಜನ, ಹವಿಷ್ಯಂದ, ಮಧುಶ್ಚಂದ ಮತ್ತು ದೃಢನೇತ್ರ ಅಂತ ಮೂರ್ ಜನ ಮಕ್ಕಳು ಹುಡ್ತಾರೆ. ಈ ಮಕ್ಕಳು ಕೂಡ ಎಂತ ದೊಡ್ಡ ದೊಡ್ಡ ಮಹನೀಯರು ಅಂತ ಅಂದ್ರೆ ಇವರೆಲ್ಲ ವೇದ ಮಂತ್ರಗಳ ದೃಷ್ಟಾರರಾಗ್ತಾರೆ. ಹವಿಷ್ಯಂದ ಮತ್ತೆ ಮಧುಶ್ಚಂದ ಇಬ್ರು ವೇದ ಮಂತ್ರಗಳ ದುಷ್ ದೃಷ್ಟಾರರು. ಒಂದು ವರ್ಷ ತಪಸ್ ಮಾಡಿದ್ಮೇಲೆ ಆಗ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನೆ. ಅಪ್ಪ, ನೀನು ತುಂಬಾ ಘೋರವಾದ ತಪಸ್ ಮಾಡಿದ್ಯಾ, ನಿನ್ ತಪಸ್ಸಿಗೆ ಮೆಚ್ಚಿದೀನಿ, ಇಂದಿನಿಂದ ನೀನು ರಾಜ ಋಷಿ ಅಂತ ಕರೆಸ್ಕೋತೀಯ ಅಂತ ಹೇಳ್ತಾನೆ ಬ್ರಹ್ಮ. ಸಾವಿರ ವರ್ಷ ತಪಸ್ ಮಾಡಿದಾನೆ ಕೌಶಿಕ. ಇದನ್ನು ಕೇಳಿ ಬಹಳ ಬೇಜಾರಾಗ್ಬಿಡತ್ತೆ ಕೌಶಿಕನ್ಗೆ. ಛೇ, ನನ್ನ ತಪಸ್ಸಿಗೆ ಇಷ್ಟು ನಾ ಸಿಕ್ಕಿದ್ದು ಅಂತ. ನಮ್ಗೂ ಎಷ್ಟೊಂದ್ ಸರ್ತಿ ಆಗತ್ತೆ, ಯಾವ್ದೋ ಒಂದ್ ಕೆಲ್ಸದ ಮೇಲೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ನಮ್ಗೆ ಯಾರ ವೆರಿ ಗುಡ್ ಅನ್ಬಿಡ್ತಾರಷ್ಟೇ, ಇಷ್ಟೇನಾ ಅಂತ ಅನ್ಸ್ಬಿಡುತ್ತೆ. ಎಷ್ಟೊಂದ್ ಬಾರಿ ಆಗತ್ತೆ ಈ ತರ. ಛೇ, ಇದು ಯಾವ ಫಲ ಇದು, ನಾನ್ ಮಾಡಿದ್ ಸಾವಿರ ಇದಕ್ಕೆ ಹಾಗಾದ್ರೆ ಇನ್ನ ಇದಕ್ಕಿಂತ ಹೆಚ್ಚಿನ ಮಹತ್ತರವಾದ ತಪಸ್ಸನ್ನ ಮಾಡ್ತೀನಿ ಅಂತ. ಆದ್ರೆ ಇಲ್ಲಿ ಇದ್ದಿದ್ದು ಅವನ್ಗೆ ಒಟ್ ಒಟ್ಟು ತೇಜೋವಧೆ, ವಸಿಷ್ಠರನ್ನ ಸೋಲಿಸ್ಬೇಕು, ವಸಿಷ್ಠರ ತೇಜೋವಧೆ ಆಗ್ಬೇಕು ಅಂತ. ಆಮೇಲೆ ಅವನ ಮತ್ತೆ ತಪಸ್ಸಿಗೆ ಹೋಗ್ತಾನೆ. ಅಲ್ಲಿ ಅವನ ತಪಸ್ಸಿಗೆ ಮತ್ತೆ ಯಾವ ಅಡ್ಡಿ ಆತಂಕಗಳು ಬರುತ್ತೆ, ಯಾವ ತರ ಡಿಸ್ಟ್ರಾಕ್ಷನ್ಸ್ ಆಗತ್ತೆ, ಯಾವ ರೀತಿಯಾಗಿ ಭಂಗ ಆಗತ್ತೆ ಅಂತ ಮುಂದಿನ ಸಂಚಿಕೆನಲ್ಲಿ ತಿಳ್ಕೊಳ್ಳೋಣ. ಬಹುಶಃ ನಾನು ಎಲ್ಲಾ ರಾಮಾಯಣದ ಸರಿ ಸರಣಿಗಳನ್ನ ಇತ್ತೀಚೆಗೆ ಒಂದು ರಾಮಾಯಣಕ್ಕೆ ತಕ್ಕಂತಹ ಒಂದು ಕಗ್ಗದ ಜೊತೆಗೆ ಮುಗಿಸ್ತಾ ಇದ್ದೀನಿ.
ಇದು ತುಂಬಾ ಚೆನ್ನಾಗಿ ಅನಿಸ್ತು ಈ ಕಗ್ಗ. ಏಸು ಸ್ಥಳ ತಪವಗೈದು ಏಸು ಬನ್ನವನಾಂತು, ಏಸು ತಲ ತಪವಗೈದು ಏಸು ಬನ್ನವನಾಂತು, ಕೌಶಿಕಂ ಬ್ರಹ್ಮರ್ಷಿ ಪದಕ್ಕೆ ಅರ್ಹನಾದನ್, ಕೌಶಿಕಂ ಬ್ರಹ್ಮರ್ಷಿ ಪದಕ್ಕೆ ಅರ್ಹ ಅರ್ಹನಾದನ್ ಘಾಸಿ ಪಡುತ್ತ ಇನ್ನೊಮ್ಮೆ ಮತ್ತೊಮ್ಮೆ ಮರಮರುಳಿ, ಘಾಸಿ ಪಡುತ್ತ ಇನ್ನೊಮ್ಮೆ ಮತ್ತೊಮ್ಮೆ ಮರಮರುಳಿ ಲೇಸುವ ಆಗಿಸುವ ಆತ್ಮವನ್ನು ಮಂಕುತಿಮ್ಮ. ಅಂದ್ರೆ ಈ ಕೌಶಿಕನ ತರ ಎಷ್ಟು ಅಡ್ಡಿ ಆತಂಕ ಬಂತು, ಮುಂದಿನ ಕಥೆಗಳಲ್ಲಿ ನೋಡೋಣ. ಆದ್ರೂ ಅದಕ್ಕೆ ಯಾವ್ದು ಘಾಸಿ ಕೊಡ್ದೇನೆ ಮತ್ತೊಮ್ಮೆ ಇನ್ನೊಮ್ಮೆ ಮರು ಮರಳಿ ಪ್ರಯತ್ನಿಸಿ ಲೇಸು ಆಗಿಸಿ ಅವನು ಹೇಗೆ ಇವಾಗ ರಾಜ ಋಷಿ ಆಗಿದ್ದಾನೆ, ಬ್ರಹ್ಮ ಋಷಿ ಹೇಗಾಗ್ತಾನೆ, ಅಷ್ಟೊತ್ತಿಗೆ ಅವನ ಅಲ್ಲಿ ಆದಂತ ಪಕ್ವತೆ ಏನು, ಅವನಲ್ಲಿ ಆತ್ಮಕ್ಕೆ ಬಂದಂತ ಒಂದು ಒಳ್ಳೆಯ ಆ ರೂಪ ಗುಣ ಲಕ್ಷಣಗಳೇನು ಅಂತ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೋಣ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತುಲ್ಯಂ ರಾಮನಾಮ. ನಮಸ್ಕಾರ.
ಮ್ಯೂಟ್ ಆಗಿದ್ದೀರಾ ಮೇಡಮ್, ರಾಜೇಶ್ವರಿ ಮೇಡಮ್ ಮ್ಯೂಟ್ ಆಗಿದ್ದೀರಾ.
ಧನ್ಯ ನಮಸ್ಕಾರ ಸರ್. ಯಾರೇ ಆಗ್ಲಿ ಸಜ್ಜನರ ವಿರೋಧ ಕಟ್ಕೊಂಡ್ರೆ ಅದ್ರ ಪರಿಣಾಮ ಒಳ್ಳೇದೇ ಆಗುತ್ತೆ ಅನ್ನೋದಕ್ಕೆ ವಿಶ್ವಾಮಿತ್ರರು ವಸಿ ವಿರೋಧಿಸಿದ್ರು ಕೂಡ ಉಗ್ರವಾದ ತಪಸ್ಸು ಮಾಡಿ ಅವರು ಬ್ರಹ್ಮತ್ವವನ್ನೇ ಪಡ್ಕೊಂಡ್ರು. ಆಮೇಲೆ ವಸಿಷ್ಠರನ್ನ ಅವರ ಕೋಪ ನೋಡೇ ಇರ್ಲಿಲ್ಲ. ನಾವು ಯಾವಾಗ್ಲೂ ಬ್ರಹ್ಮ ಭಾವ ಬ್ರಹ್ಮ ತೇಜಸ್ಸು ಆ ರೀತಿ ಇದ್ದ ವಸಿಷ್ಠರ ಅವರ ಕೋಪವನ್ನು ಕೂಡ ಇವತ್ತು ನಾವು ಇವರ ಇದ್ರ ವಿಷಯದಲ್ಲಿ ತಿಳ್ಕೊಂಡ್ವಿ. ಹ್ಮ್ ಯಾರೇ ಆಗ್ಲಿ ವಿರೋಧಿಸಿದ್ರು ಉತ್ತಮರನ್ನ ವಿರೋಧಿಸಿದಾಗ ಒಂದೇ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ಗನ್ನಿಸ್ತು. ತುಂಬಾ ಸಂತೋಷ ಆಯ್ತು ಸರ್, ಚೆನ್ನಾಗಿತ್ತು ತುಂಬಾ. ಧನ್ಯವಾದಗಳು ಸರ್.
ಧನ್ಯವಾದಗಳು. ನಮಸ್ಕಾರ.
ಮುಂದಿನ ಕಾರ್ಯಕ್ರಮ ಗೀತಾ ಪಠಣ ಮನನ.
ವರ್ಣ.
ಪ್ರಶಾಂತ್ ಸರ್ ಅವರೇ, ನೀವು ವೇದಿಕೆಗೆ ಬರ್ಬೇಕಾಗಿ ಪ್ರಾರ್ಥನೆ.